ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಸೊ ಆಲ್ರೆಡಿ ನಾನು ವ್ಲಾಗ್ನ ಕಂಟಿನ್ಯೂ ಮಾಡಿನೇ ತುಂಬ ದಿನ ಆಯಿತು. ಸೊ ಇವತ್ತು ನಾನು ಮಾಡಲೇಬೇಕಾಗಿತ್ತು, ಹಾಗಾಗಿ ನಾನಿವತ್ತು ಮನ್ಸು ಮಾಡಿ ಕೂಡ ವ್ಲಾಗ್ನ ಶುರು ಮಾಡಿದ್ದೀನಿ. ಸೊ ನಾವು ಒಂದು ಕಡೆ ಜರ್ನಿ ಹೋಗ್ತಾ ಇದ್ದೀವಿ. ಸೊ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ತಿದ್ದೀನಿ. ಸೊ ಹಾಗಾಗಿ ಎಲ್ಲರೂ ಕೂಡ ಈ ವಿಡಿಯೋನ ಕೊನೆ ತನಕ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ ಅಂತ ಕೇಳ್ಕೊಳ್ತೀನಿ. ಸೊ ವಿಡಿಯೋ ಕೂಡ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಅಂತ ಕೇಳ್ಕೊಳ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಬನ್ನಿ ಹಾಗಾದರೆ ಇವತ್ತಿನ ವಿಡಿಯೋದಲ್ಲಿ ವ್ಲಾಗ್ನಲ್ಲಿ ಏನೆಲ್ಲ ಆಗುತ್ತೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ತುಂಬ ವರ್ಷಗಳ ನಂತರ ನಾನು ಈ ಊರಿಗೆ ಹೊರಟಿದ್ದೀನಿ. ಸೊ ತುಂಬ ತುಂಬ ಬಹಳನೇ ವರ್ಷ ಆಗೋಯ್ತು ಅಂತ ಹೇಳ್ಬೋದು. ಸೊ ನಾನು ಚಿಕ್ಕವಳಿದ್ದಾಗ ಆಗಾಗ ಊರಿಗೆ ಹೋಗ್ತಾಯಿದ್ದೆ. ಈಗ ಇತ್ತೀಚೆಗೆ ಊರಿಗೆ ಹೋಗೋದು ಬಿಟ್ಟಿದ್ದೆ. ಸೊ ಹಾಗಾಗಿ ತುಂಬ ಹೋಗಲೇಬೇಕು ಅಂತ ಅನಿಸಿತ್ತು, ಹೋಗ್ತಾ ಇದ್ದೀವಿ. ಸೊ ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅಲ್ಲಿ ಏನು ಎತ್ತ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ.
ಬೆಳಗ್ಗೆ 6 ಗಂಟೆಲೆ ಹೋದ್ರು.
ಯೂಟ್ಯೂಬ್ ಚಾನಲ್ ನಡೆಸ್ತಾರೆ, ಕಮಲಾ ಕಿಚನ್ ಅಂತ.
ಹೌದಾ? ಕಿಚನ್ ಅಲ್ಲ ಇದು, ಹಾಲಾಗೋಯ್ತು. ಅಲ್ಗೋಬೇಕು.
ದೊಡಮ್ಮ ಹಿಂಗೆ ಇಡ್ಲ ಎಲ್ಲ ಎಲ್ಲ ಇದು. ಅಯ್ಯ ಇಲ್ಲ, ಇಲ್ಲ ನೋಡಿಲ್ಲಿ.
ಇಲ್ಲೇ ಇದೆ. ಓ, ಅವ್ರು ಹಾಕ್ಬಿಟ್ಟವ್ರೆ, ಬೇಡ ನಿಮ್ಮ ಎಲೆ ನಮ್ಗೆ ಅಂತ.
ನೋಡಿದ್ಯಾ? ಇಲ್ಲ ಇಲ್ಲ, ಮನೇಲಿ ನಾನ್ ತಂದಿರೋದು ಬೆಳಗ್ಗೆಲ್ಲ.
ಹಾಗೆ ಅಮ್ಮನವರಿಗೆ ನಾವು ಈ ರೀತಿ ಪೂಜೆ ಸಾಮಾನನ್ನೆಲ್ಲ ನಾವು ಈ ರೀತಿ ಜೋಡಿಸಿ ಇಟ್ಕೊಂಡಿದ್ದೀವಿ. ಸೊ ಹಾಗೆ ಕರಗ ತರಲಿಕ್ಕೆ ಹೋಗಬೇಕಲ್ವ, ಹಾಗಾಗಿ ಕರಗ ತರಲಿಕ್ಕೋಸ್ಕರ ಇಷ್ಟೆಲ್ಲ ಅಲಂಕಾರ, ಹೂವು, ಪೂಜೆ ಸಾಮಾನು ಪ್ರತಿಯೊಂದನ್ನು ಕೂಡ, ಹೂವು, ಕಾಯಿ, ಬಾಳೆಹಣ್ಣು ಪ್ರತಿಯೊಂದನ್ನು ಕೂಡ ನಾವು ಅಲಂಕಾರ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಹಾಗೆ ಕಾಯಿ ಕಳಸ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಹಾಗೆ ಕರಗ ತರಲಿಕ್ಕೋಸ್ಕರ ಈ ರೀತಿ ಪ್ರತಿಯೊಂದು ಪೂಜೆ ಸಾಮಾನುಗಳನ್ನೆಲ್ಲ ರೆಡಿ ಮಾಡ್ಕೊಂಡಿದ್ದಾಯಿತು. ಹಾಗೆ ಕಳಸ ಕೂಡ ರೆಡಿ ಮಾಡ್ಕೊಳ್ಬೇಕಾಗಿತ್ತು. ಹಾಗಾಗಿ ನನ್ನ ದೊಡ್ಡಮ್ಮನ ಮಗಳೇ ಕಳಸ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದಾಳೆ. ನಾನಿವಾಗ ಹೊರಗಡೆ ಎಲ್ಲ ಸ್ಕ್ರೀನ್ ತೆಗಿತಾ ಇದ್ದೀನಿ. ನೀವು ನೋಡ್ಬೋದು ವಿಡಿಯೋನ ಯಾವ ಥರ ಶೂಟ್ ಮಾಡಿದ್ದೀನಿ ಅಂತ. ಮನೆ ಮುಂದೆ ನಿಂತ್ಕೊಂಡ್ರೆ ಫುಲ್ ಗ್ರೀನ್ ಗ್ರೀನರಿ ಕಾಣಿಸುತ್ತೆ. ಎಷ್ಟು ಚೆನ್ನಾಗಿದೆ ಅಂತ ಅಂದರೆ ಒಳ್ಳೆ ವಾತಾವರಣನೇ ಅಂತ ಅನಿಸ್ಬೋದು. ಸೊ ತುಂಬ ಚೆನ್ನಾಗಿದೆ ನೇಚರ್ ಮಾತ್ರ. ಹಾಗೆ ದೇವಸ್ಥಾನದ ಮುಂದೆ ಈ ರೀತಿ ರಂಗೋಲಿ ಕೂಡ ಹಾಕಿದರು. ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ರಂಗೋಲಿ ಹಾಕಿದ್ದಾರೆ ಅಂತ ಹೇಳಿ. ನಾವೆಲ್ಲ ಹಾಗೆ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಹೊರಗಡೆ ಹೀಗೆ ಗಾಳಿ ತಗೊಳ್ಳುವ ಅಂತ ಹೇಳಿ ಹಾಗೆ ಸ್ವಲ್ಪ ರೆಸ್ಟಲ್ಲಿ ಕೂತ್ಕೊಂಡಿದ್ವಿ. ಹಾಗೆ ನಮ್ಮೂರಿನವರೆಲ್ಲ ಸೇರಿಕೊಂಡು ಈ ರೀತಿ ಒಂದು ಕರಗ ಉತ್ಸವನ ಮಾಡಬೇಕು ಅಂತ ಹೇಳಿ ಮಾತಾಡಿಕೊಂಡು ಮಾಡ್ತಾಯಿದ್ದಾರೆ. ನೀವು ನೋಡ್ಬೋದು ಇಲ್ಲಿ ಬಾವಿ ಹತ್ತಿರ ಇರುವಂಥ ಒಂದು ಬೇವಿನ ಮರದ ಹತ್ರ ಎಲ್ಲರೂ ಕೂಡ ಪೂಜೆ ಮಾಡಲಿಕ್ಕೆ ಸೇರಿದ್ದೀವಿ. ಅಲ್ಲಿ ಮೂರು ಬಿಂದಿಗೆಗಳಿಗೆ ನೀರು ತುಂಬಿಸಿರುವಂಥ ಬಿಂದಿಗೆಗಳಿಗೆ ಕಳಸ ಹೊಂಬಾಳೆ ಇಟ್ಟು ಪೂಜೆ ಮಾಡ್ತಾರೆ. ಸೊ ಅದ್ರ ಬಗ್ಗೆ ನನಗೆ ಸರಿಯಾಗಿ ಏನೂ ಗೊತ್ತಿಲ್ಲ. ಸೊ ನೋಡ್ಬೋದು ಯಾವ ಥರ ಮಾಡ್ತಾಯಿದ್ದಾರೆ ಅಂತ ಹೇಳಿ. ಒಂದು ಕರಗ ಉತ್ಸವ ಅಂತ ಅಂದರೆ ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಪದ್ಧತಿನಲ್ಲಿ ಮಾಡ್ತಾರೆ ಅಂತ ಅನಿಸುತ್ತೆ. ಸೊ ನನ್ನ ಕಡೆ ನಾನು ಇದೇ ಫಸ್ಟ್ ಟೈಮು ಈ ರೀತಿ ಕರಗ ಉತ್ಸವಕ್ಕೆ ನಾನು ಹೊರಟಿದ್ದೆ. ನೀವು ನೋಡ್ಬೋದು, ನನಗಂತೂ ತುಂಬಾ ಇಷ್ಟ ಆಯಿತು. ಹಾಗೆ ಊರಿಗೆ ಮಳೆ ಬೆಳೆ ಎಲ್ಲ ಚೆನ್ನಾಗಿ ಆಗಲಿ ಅಂತ ಹೇಳಿ ವರ್ಷ ವರ್ಷ ಈ ಕರಗ ಉತ್ಸವನ ಮಾಡ್ತಾ ಬರ್ತಾಯಿದ್ದಾರೆ. ಸೊ ನಮ್ಮ ತಂದೆ ಇದ್ದಿದ್ದಿದ್ರೆ ಈ ಒಂದು ಕರಗ ಉತ್ಸವನ ಇನ್ನೂ ಚೆನ್ನಾಗಿ ಮಾಡಿಕೊಂಡು ಹೋಗ್ತಾ ಇದ್ರೇನೋ ಗೊತ್ತಿಲ್ಲ. ಬಟ್ ಅವ್ರು ಇದ್ದಿದ್ದರೆ ನೋಡಿ ಇನ್ನೂ ಖುಷಿ ಪಡ್ತಾಯಿದ್ರು. ಅವರು ಈಗಿಲ್ಲ, ಹಾಗಾಗಿ ನಮಗೆ ಈ ಉತ್ಸವ ನೋಡಿ ತುಂಬಾ ಖುಷಿಯಾಯಿತು. ಸೊ ಪ್ರತಿ ವರ್ಷವೂ ಇದೇ ಥರ ಚೆನ್ನಾಗಿ ಆಗಲಿ ಅಂತ ನಾನು ಕೂಡ ಒಳ್ಳೆಯ ಭರವಸೆನ ಕೊಡ್ತಾಯಿದ್ದೀನಿ. ಒಂದೊಂದು ಊರಲ್ಲೂ ಒಂದೊಂದು ರೀತಿ ಕರಗ ಉತ್ಸವನ ಮಾಡ್ತಾರೆ. ಸೊ ಈ ಏಪ್ರಿಲ್ ತಿಂಗಳು ಬಂದರೆ ಎಲ್ಲ ಕಡೆಯೂ ಕೂಡ ಕರಗ ಉತ್ಸವ ನಡೆಸ್ತಾರೆ. ಹಾಗಾಗಿ ನಮ್ಮೂರಲ್ಲಿ ಯಾವ ಥರ ಮಾಡಿದರು ಕರಗ ಉತ್ಸವನ ಅಂತ ಹೇಳಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ನಮ್ಮೂರಲ್ಲಿ ಈ ರೀತಿ ಮಾಡಿದರು. ಹಾಗೆಯೇ ನಿಮ್ಮ ಕಡೆ ಕರಗ ಉತ್ಸವನ ಯಾವ ಥರ ಮಾಡ್ತಾರೆ ಅಂತ ಹೇಳಿ ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ನನ್ನ ವಿಡಿಯೋ ನಿಮಗೇನಾದರೂ ಇಷ್ಟ ಆಯಿತು ಅಂದರೆ ದಯವಿಟ್ಟು ಒಂದು ಲೈಕನ್ನು ಕೊಟ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸೊ ನನ್ನ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕಾಗಿ ಎಲ್ರಿಗೂ ಕೂಡ ತುಂಬ ಧನ್ಯವಾದಗಳನ್ನ ಅರ್ಪಿಸ್ತಾ ಇವತ್ತಿನ ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಸೊ ಊಟದ ಟೈಮ್ ಕೂಡ ಆಗಿತ್ತು, ತುಂಬ ಹೊತ್ತಾಗಿತ್ತು. ಸೊ ಹಂಗಾಗಿ ಎಲ್ರಿಗೂ ಕೂಡ ಧನ್ಯವಾದಗಳನ್ನ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಸ್ಟಾಪ್ ಮಾಡ್ತಾಯಿದ್ದೀನಿ. Thanks for.